ದೇಶದಲ್ಲಿ 8ನೇ ವೇತನ ಆಯೋಗದ ಜಾರಿ ಕುರಿತು ಚರ್ಚೆಗಳು ತೀವ್ರಗೊಂಡಿದೆ. ಜನವರಿ 1, 2026ರಿಂದ ಇದು ಜಾರಿಗೆ ಬರಲಿದೆ ಅಂತ ನಿರೀಕ್ಷಿಸಲಾಗಿದ್ದು, ಲಕ್ಷಾಂತರ ನೌಕರರು ಮತ್ತು ಅವರ ಕುಟುಂಬಗಳಲ್ಲಿ ವೇತನ ಹೆಚ್ಚಳದ ನಿರೀಕ್ಷೆ ಗರಿಗೆದರಿದೆ. ಈ ಬಾರಿ ವೇತನ 3 ಪಟ್ಟು ಹೆಚ್ಚಾಗತ್ತಾ? ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ ಏನು? ಮೂಲ ವೇತನದಲ್ಲಿ ಎಷ್ಟು ಹೆಚ್ಚಳವನ್ನ ನಿರೀಕ್ಷೆ ಮಾಡಬಹುದು? 8ನೇ ವೇತನ ಆಯೋಗದಿಂದ ಸರ್ಕಾರ ಏನನ್ನ ಸಾಧಿಸೋಕೆ ಹೊರಟಿದೆ? ಕೇಂದ್ರ ಸರ್ಕಾರ 8ನೇ ವೇತನ ಆಯೋಗದ ಕರಡು ಸಿದ್ಧಪಡಿಸಿದೆ. ಇದು 2026ರ ಜನವರಿ 1ರಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ. ಇದರಿಂದ ನೇರವಾಗಿ ಸುಮಾರು 50 ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಮತ್ತು 69 ಲಕ್ಷ ಪಿಂಚಣಿದಾರರಿಗೆ ಪ್ರಯೋಜನ ಆಗಲಿದೆ. ಆರ್ಥಿಕ ತಜ್ಞರ ವರದಿಗಳ ಪ್ರಕಾರ ಈ ಆಯೋಗ ದೇಶದ 1.2 ಕೋಟಿ ಜನರಿಗೆ ಅನುಕೂಲ ಮಾಡಿಕೊಡಲಿದೆ. ವೇತನ ಆಯೋಗಗಳ ಮುಖ್ಯ ಉದ್ದೇಶ ಸರ್ಕಾರಿ ನೌಕರರಿಗೆ ತಮ್ಮ ಅಗತ್ಯಗಳನ್ನು ಪೂರೈಸೋಕೆ ಸಾಕಷ್ಟು ವೇತನ ಸಿಗುವಂತೆ ನೋಡಿಕೊಳ್ಳೋದು. ಮೊದಲ ವೇತನ ಆಯೋಗದ ಶಿಫಾರಸುಗಳು ಜುಲೈ 1, 1947ರಂದು ಜಾರಿಗೆ ಬಂದವು. ನಂತರ 1959, 1973 ಮತ್ತು 1986ರಲ್ಲಿ ಕ್ರಮವಾಗಿ 2ನೇ, 3ನೇ ಮತ್ತು 4ನೇ ವೇತನ ಆಯೋಗಗಳು ಜಾರಿಗೆ ಬಂದವು. 1996ರಲ್ಲಿ 5ನೇ ವೇತನ ಆಯೋಗ ದೇಶದ ಆರ್ಥಿಕ ಉದಾರೀಕರಣದೊಂದಿಗೆ ನೌಕರರ ಖರೀದಿ ಶಕ್ತಿಯನ್ನು ಹೆಚ್ಚಿಸಿತು. 2006ರಲ್ಲಿ 6ನೇ ವೇತನ ಆಯೋಗ ಸಮಾನ ಕೆಲಸಕ್ಕೆ ಸಮಾನ ವೇತನ ಎಂಬ ಪರಿಕಲ್ಪನೆಯನ್ನ ಬಲಪಡಿಸಿತು. 2016ರಲ್ಲಿ ಜಾರಿಗೆ ಬಂದ 7ನೇ ವೇತನ ಆಯೋಗದ ಮುಖ್ಯ ಉದ್ದೇಶ ಯುವಕರನ್ನ ಸರ್ಕಾರಿ ಉದ್ಯೋಗಗಳತ್ತ ಆಕರ್ಷಿಸೋದಾಗಿತ್ತು. ಈಗ 8ನೇ ವೇತನ ಆಯೋಗ ನೌಕರರ ವೇತನ ಹೆಚ್ಚಳದ ಜೊತೆಗೆ ದೇಶದ ಆರ್ಥಿಕ ಸಮತೋಲನವನ್ನ ಕಾಪಾಡುವ ಗುರಿಯನ್ನ ಹೊಂದಿದೆ. ಕೇಂದ್ರ ಸರ್ಕಾರ 8ನೇ ವೇತನ ಆಯೋಗಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅನುಮೋದನೆ ನೀಡಿದೆ. ಈ TOR ಆಯೋಗದ ಕಾರ್ಯವ್ಯಾಪ್ತಿಯನ್ನ ನಿರ್ಧರಿಸುತ್ತೆ. ಯಾವೆಲ್ಲ ಅಂಶಗಳನ್ನ ಪರಿಗಣಿಸಬೇಕು, ಎಲ್ಲಿಯವರೆಗೆ ಶಿಫಾರಸುಗಳನ್ನ ನೀಡಬೇಕು ಮತ್ತು ಯಾವ ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಬೇಕು ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ರಂಜನಾ ಪ್ರಕಾಶ್ ದೇಸಾಯಿ ಅವರನ್ನ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಆಯೋಗ ಮುಂದಿನ 18 ತಿಂಗಳುಗಳಲ್ಲಿ ತನ್ನ ಶಿಫಾರಸುಗಳನ್ನ ಸಲ್ಲಿಸುವ ನಿರೀಕ್ಷೆ ಇದೆ. ಈ ಬಾರಿ ಆಯೋಗ ಕೇವಲ ವೇತನ ಮತ್ತು ಭತ್ಯೆಗಳ ಮೇಲೆ ಮಾತ್ರ ಗಮನ ಹರಿಸೋದಿಲ್ಲ, ಬದಲಾಗಿ ದೇಶದ ಆರ್ಥಿಕ ಪರಿಸ್ಥಿತಿ, ಸರ್ಕಾರದ ವೆಚ್ಚಗಳು, ರಾಜ್ಯಗಳ ಆರ್ಥಿಕ ಸ್ಥಿತಿ ಮತ್ತು ಖಾಸಗಿ ಕಂಪನಿಗಳಲ್ಲಿ ನೀಡಲಾಗ್ತಿರುವ ವೇತನದಂತಹ ಅಂಶಗಳನ್ನೂ ಕೂಡ ಪರಿಗಣಿಸುತ್ತೆ. ಇದು ಕೇವಲ ವೇತನದ ವಿಷಯವಾಗಿರದೆ ಆರ್ಥಿಕ ಸಮತೋಲನವನ್ನು ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. 8ನೇ ವೇತನ ಆಯೋಗದಲ್ಲಿ ನೌಕರರ ವೇತನ ವಿವಿಧ ಹಂತಗಳಲ್ಲಿ ಹೇಗೆ ಹೆಚ್ಚಾಗತ್ತೆ ಅನ್ನೋದನ್ನ ಅಂದಾಜಿಸಲಾಗ್ತಿದೆ. ವೇತನ ಹೆಚ್ಚಳ ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನ ಆಧರಿಸಿರುತ್ತೆ. ಫಿಟ್ಮೆಂಟ್ ಫ್ಯಾಕ್ಟರ್ ಅಂದ್ರೆ ಏನು? ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನೋದು ನೌಕರನ ವೇತನ ಎಷ್ಟು ಹೆಚ್ಚಾಗತ್ತೆ ಅನ್ನೋದನ್ನ ನಿರ್ಧರಿಸುವ ಅಂಶ. ಸರಳವಾಗಿ ಹೇಳೋದಾದ್ರೆ ಹಿಂದಿನ ಮೂಲ ವೇತನದಲ್ಲಿ ಎಷ್ಟು ಪಟ್ಟು ಹೆಚ್ಚಳ ಆಗತ್ತೆ ಅನ್ನೋದನ್ನ ಇದು ಸೂಚಿಸುತ್ತೆ. 7ನೇ ವೇತನ ಆಯೋಗದಲ್ಲಿ ಇದು 2.57ರಷ್ಟಿತ್ತು. ಅಂದ್ರೆ ಹಿಂದಿನ ವೇತನವನ್ನ 2.57ರಿಂದ ಗುಣಿಸಿ ಹೊಸ ಮೂಲ ವೇತನವನ್ನ ನಿರ್ಧರಿಸಲಾಗಿತ್ತು. ಇದರಿಂದ ಕನಿಷ್ಠ ಮೂಲ ವೇತನ 7,000 ರೂಪಾಯಿಂದ 18,000 ರೂಪಾಯಿಗೆ ಹೆಚ್ಚಾಯಿತು. 8ನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಫ್ಯಾಕ್ಟರ್ ಬಗ್ಗೆ ಅನೇಕ ಅಂದಾಜುಗಳಿವೆ. ಕೆಲವು ಮಾಧ್ಯಮ ವರದಿಗಳು ಇದು 2.28ರಿಂದ 2.86ರ ನಡುವೆ ಇರಬಹುದು ಅಂತ ಸೂಚಿಸಿದ್ರೆ, ಕೆಲವು ವರದಿಗಳು ಇದು 3 ಪಟ್ಟು ಹೆಚ್ಚಾಗಬಹುದು ಅಂತ ಹೇಳುತ್ತೆ. ಆದರೆ ಮಾಜಿ ಹಣಕಾಸು ಕಾರ್ಯದರ್ಶಿ ಸುಭಾಷ್ ಗಾರ್ಗ್ ಅವರ ಪ್ರಕಾರ ಈ ಬಾರಿ ಸರ್ಕಾರ ಹೆಚ್ಚು ಜಾಗರೂಕವಾಗಿರುತ್ತೆ ಮತ್ತು ಫಿಟ್ಮೆಂಟ್ ಫ್ಯಾಕ್ಟರ್ ಸುಮಾರು 1.92 ಇರಬಹುದು. ಒಂದು ವೇಳೆ ಇದು ಸಂಭವಿಸಿದ್ರೆ ಕನಿಷ್ಠ ಮೂಲ ವೇತನ 18,000ದಿಂದ ಸುಮಾರು 34,560ಕ್ಕೆ ಹೆಚ್ಚಾಗಲಿದೆ. ಆದ್ರಿಂದ ಈ ಬಾರಿ 3 ಪಟ್ಟು ಹೆಚ್ಚಳದ ನಿರೀಕ್ಷೆ ಕಡಿಮೆ ಎನ್ನಬಹುದು. ಸರ್ಕಾರ ಹೊಸ ವೇತನ ಆಯೋಗವನ್ನ ತಂದಾಗ ಕೇವಲ ಮೂಲ ವೇತನ ಹೆಚ್ಚಿಸುವ ವಿಷಯ ಮಾತ್ರವಲ್ಲ, ಸಂಪೂರ್ಣ ವೇತನ ರಚನೆಯೇ ಬದಲಾಗತ್ತೆ. ಮೂಲ ವೇತನದ ಮೇಲೆ ಸರ್ಕಾರ ತುಟ್ಟಿ ಭತ್ಯೆಯನ್ನ ಅಂದ್ರೆ DA ಸೇರಿಸುತ್ತೆ. ಇದು ಪ್ರತಿ 6 ತಿಂಗಳಿಗೊಮ್ಮೆ ಹಣದುಬ್ಬರಕ್ಕೆ ಅನುಗುಣವಾಗಿ ಹೆಚ್ಚಾಗುತ್ತೆ. ನಂತರ ಮನೆ ಬಾಡಿಗೆ ಭತ್ಯೆ ಅಂದ್ರೆ HRA ಬರುತ್ತೆ. ಇದು ಮೆಟ್ರೋ ನಗರಗಳಲ್ಲಿ ಹೆಚ್ಚಾಗಿರುತ್ತೆ ಮತ್ತು ಸಣ್ಣ ನಗರಗಳಲ್ಲಿ ಕಡಿಮೆ ಇರುತ್ತೆ. ಅಂತಿಮವಾಗಿ ಪ್ರಯಾಣ ಭತ್ಯೆ ಅಂದ್ರೆ TA ಇರುತ್ತೆ. ಇದು ಕಚೇರಿಗೆ ಹೋಗಿ ಬರೋಕೆ ಅಥವಾ ಅಧಿಕೃತ ಪ್ರವಾಸಗಳ ವೆಚ್ಚವನ್ನ ಭರಿಸುತ್ತೆ. ಇವೆಲ್ಲವನ್ನೂ ಸೇರಿಸಿ ಒಟ್ಟು ವೇತನವನ್ನ ನಿರ್ಧರಿಸಲಾಗುತ್ತೆ. 8ನೇ ವೇತನ ಆಯೋಗದಿಂದ ಸರ್ಕಾರದ ಬೊಕ್ಕಸದ ಮೇಲೆ ಗಣನೀಯ ಆರ್ಥಿಕ ಹೊರೆ ಬೀಳಲಿದೆ. ಇದು ಸುಮಾರು 55ರಿಂದ 60 ಲಕ್ಷ ಸರ್ಕಾರಿ ನೌಕರರು ಮತ್ತು ಅಷ್ಟೇ ಮತ್ತು ಹೆಚ್ಚು ಪಿಂಚಣಿದಾರರಿಗೆ ಸಂಬಂಧಿಸಿದ್ದಾಗಿದೆ. 7ನೇ ವೇತನ ಆಯೋಗದ ಸಮಯದಲ್ಲಿ ಸರ್ಕಾರದ ಮೇಲೆ ಸುಮಾರು 1 ಲಕ್ಷ ಕೋಟಿ ಆರ್ಥಿಕ ಹೊರೆ ಬಿದ್ದಿತ್ತು. ಈ ಬಾರಿ ಇದು 1.5 ಲಕ್ಷ ಕೋಟಿಗಿಂತ ಹೆಚ್ಚಿರಬಹುದು ಅಂತ ಅಂದಾಜಿಸಲಾಗಿದೆ. ಸರ್ಕಾರ ಈ ಹಣವನ್ನ GST, corporate ತೆರಿಗೆಗಳು, ಆದಾಯ ತೆರಿಗೆ, ಸರ್ಕಾರದ ಹೂಡಿಕೆಗಳ ಹಿಂಪಡೆಯುವಿಕೆ ಮತ್ತು ಸಾರ್ವಜನಿಕ ವಲಯದ ಕಂಪನಿಗಳ ಲಾಭಾಂಶದಂತಹ ವಿವಿಧ ಮೂಲಗಳಿಂದ ಸಂಗ್ರಹಿಸುತ್ತೆ. ವಿಶ್ವ ಬ್ಯಾಂಕ್ ಅಥವಾ ಇತರ ಮೂಲಗಳಿಂದ ಸಾಲ ಪಡೆಯೋದು ಕೂಡ ಆಯೋಗಕ್ಕೆ ಹಣಕಾಸು ಒದಗಿಸುವ ಒಂದು ಪ್ರಮುಖ ಮೂಲ ಆಗಬಹುದು. 8ನೇ ವೇತನ ಆಯೋಗ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ಆರ್ಥಿಕ ಭದ್ರತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಇದು ಕೇವಲ ವೇತನ ಹೆಚ್ಚಳ ಮಾತ್ರವಲ್ಲದೆ ದೇಶದ ಆರ್ಥಿಕ ಪರಿಸ್ಥಿತಿಗಳನ್ನು ಗಣನೆಗೆ ತೆಗೆದುಕೊಂಡು ಸಮತೋಲಿತ ವೇತನ ರಚನೆಯನ್ನ ಖಚಿತಪಡಿಸಿಕೊಳ್ಳುವ ಗುರಿಯನ್ನ ಹೊಂದಿದೆ. ಈ ಬದಲಾವಣೆಗಳು ಲಕ್ಷಾಂತರ ಕುಟುಂಬಗಳ ಜೀವನ ಮಟ್ಟವನ್ನು ಸುಧಾರಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಆಯೋಗ ತನ್ನ ವರದಿಯನ್ನು ಸಲ್ಲಿಸಿದ ನಂತರ ಮತ್ತು ಸರ್ಕಾರ ಅದನ್ನ ಅನುಮೋದಿಸಿದ ನಂತರ ಸಂಪೂರ್ಣ ಚಿತ್ರಣ ಸ್ಪಷ್ಟವಾಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.